ಹಾಯ್, ಎಲ್ರಿಗೂ ನಮಸ್ಕಾರ. Welcome to Skillpreneur Academy YouTube channel. ಈ ಚಾನಲ್ನ ಓಪನ್ ಮಾಡಿರೋ ಮುಖ್ಯ ಉದ್ದೇಶ ಏನಂದರೆ, ಈ ಚಾನಲ್ನಲ್ಲಿ ನಾನು ಫ್ರೀಲಾನ್ಸಿಂಗ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋಸ್ಗಳ ಮೂಲಕ ನೀವು ಮನೆಯಲ್ಲೇ ಕುಳಿತುಕೊಂಡು ಫ್ರೀಲಾನ್ಸಿಂಗ್ ಕಲ್ತ್ಕೊಂಡು ಸಮ್ ಅಮೌಂಟನ್ನ ಮಂತ್ಲಿ ಅರ್ನ್ ಮಾಡ್ಬೋದು. ಈ ವಿಡಿಯೋ ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಫ್ರೀಲಾನ್ಸಿಂಗ್ ಅಂದರೆ ಏನು, ಫ್ರೀಲಾನ್ಸಿಂಗ್ನ ಯಾರ್ಯಾರು ಮಾಡ್ಬೋದು, ಫ್ರೀಲಾನ್ಸಿಂಗ್ ಅಡ್ವಾಂಟೇಜಸ್ ಏನು, ಫ್ರೀಲಾನ್ಸಿಂಗ್ ರಿಲೇಟೆಡ್ ಪ್ಲ್ಯಾಟ್ಫಾರ್ಮ್ಸ್ ಯಾವ್ದ್ಯಾವುದು ಅಂತ ನಿಮಗೆ ಹೇಳ್ತೀನಿ. ಸೊ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ಫ್ರೀಲಾನ್ಸಿಂಗ್ ಅಂದ್ರೇನು ತಿಳ್ಕೊಳ್ಳೋಣ. ಫ್ರೀಲಾನ್ಸಿಂಗ್ ಅಂದರೆ ನಮ್ಮಲ್ಲಿರೋ ಸ್ಕಿಲ್ಗಳನ್ನು ನೀಡಿರೋ ಪೀಪಲ್ಸ್ಗೆ ಸೆಲ್ ಮಾಡೋದೇ ಫ್ರೀಲಾನ್ಸಿಂಗ್ ಆಗಿರುತ್ತೆ. Examples: graphic designers, video editors, proof readers, etcetera. ಇದೆಲ್ಲ ಫ್ರೀಲಾನ್ಸಿಂಗ್ ಸ್ಕಿಲ್ಸ್ಗಳಾಗಿರುತ್ತೆ. ಬರೀ ಗ್ರಾಫಿಕ್ ಡಿಸೈನರ್ಸ್, ವಿಡಿಯೋ ಎಡಿಟಿಂಗ್ ಮಾತ್ರ ಫ್ರೀಲ್ಯಾನ್ಸರಾ ಅಂತ ಕೇಳೋದಾದರೆ ನನ್ನ ಪ್ರಕಾರ ಇಲ್ಲ. ಯಾರೇ ಸ್ಕಿಲ್ಸ್ ಇರೋ ಪರ್ಸನ್ಸ್ಗಳು ಫ್ರೀಲ್ಯಾನ್ಸಿಂಗ್ನ ಮಾಡ್ಬೋದು. ಎಕ್ಸಾಂಪಲ್ಸ್, ಕಸ್ಟಮರ್ ಕೇರಲ್ಲಿ ವರ್ಕ್ ಮಾಡ್ತಿರೋರು ಕೂಡ ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ಬೋದು. ಪ್ರೋಗ್ರಾಮಿಂಗ್ ಮಾಡ್ತಾ ಇರೋ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೂಡ ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ಬೋದು. ಡೇಟಾ ಅನಲಿಸ್ಟ್ ಅವರು ಫ್ರೀಲ್ಯಾನ್ಸಿಂಗ್ ಆಗಿ ವರ್ಕ್ ಮಾಡ್ಬೋದು. ವಿಡಿಯೋ ಎಡಿಟರ್ಸ್ ಫ್ರೀಲ್ಯಾನ್ಸಿಂಗ್ ಆಗಿ ವರ್ಕ್ ಮಾಡ್ಬೋದು. ಡೇಟಾ ಎಂಟ್ರಿ ಕೂಡ ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ಬೋದು. ಹಾಗಾದರೆ ಫ್ರೀಲ್ಯಾನ್ಸಿಂಗ್ನ ಯಾರೆಲ್ಲ ಮಾಡ್ಬೋದು ಅಂತ ನೋಡೋಣ. ಫ್ರೀಲ್ಯಾನ್ಸಿಂಗ್ನ ನನ್ನ ಪ್ರಕಾರ ಸ್ಕಿಲ್ಸ್ ಇರೋ ಯಾವುದೇ ಪರ್ಸನ್ ಕೂಡ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಏಜ್ ಲಿಮಿಟ್ ಇರಲ್ಲ, ಎಜುಕೇಷನ್ ಬೇಕಾಗಿಲ್ಲ. ಯಾವುದೇ ವಯಸ್ಸಿನ ಮತ್ತು ಯಾವುದೇ ಗ್ರ್ಯಾಜುಯೇಟ್ ಆಗಿರುವ ಪರ್ಸನ್ಗಳು ಫ್ರೀಲ್ಯಾನ್ಸಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಫ್ರೀಲ್ಯಾನ್ಸಿಂಗಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದು ಸ್ಕಿಲ್ಸ್ ಆಗಿರುತ್ತೆ. ನಾನು ಆಗಲೇ ಹೇಳ್ದಂತೆ ಫ್ರೀಲ್ಯಾನ್ಸಿಂಗ್ ಮಾಡೋದಕ್ಕೆ ಯಾವುದೇ ರೀತಿಯ ಕ್ವಾಲಿಫಿಕೇಷನ್ ಬೇಡ. ಹಾಗೆ ಸ್ಕಿಲ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅದೇ ರೀತಿ ಪೋರ್ಟ್ಫೋಲಿಯೋ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಏನಿದು ಪೋರ್ಟ್ಫೋಲಿಯೋ ಅಂತ ಹೇಳೋದಾದರೆ, ಪೋರ್ಟ್ಫೋಲಿಯೋ ಅಂದರೆ ನಿಮ್ಮಲ್ಲಿರುವ ಸ್ಕಿಲ್ಸ್ನ ಕ್ಲೈಂಟ್ಗೆ ಶೋಕೇಸ್ ಮಾಡೋದೇ ಪೋರ್ಟ್ಫೋಲಿಯೋ ಆಗಿರುತ್ತೆ. ಇನ್ ಸಿಂಪಲ್ ವರ್ಡ್ಸಲ್ಲಿ ಹೇಳೋದಾದರೆ, ನಿಮ್ಮ ರೆಸ್ಯೂಮೆನ ಕಂಪ್ನಿಗೆ ಹೋಗಿ ಹೇಗೆ ಅಪ್ಲೈ ಮಾಡ್ತೀರೋ ಒಂದು ಜಾಬ್ಗೆ, ಅದೇ ರೀತಿ ಫ್ರೀಲ್ಯಾನ್ಸರ್ಗೆ ಒಂದು ಪೋರ್ಟ್ಫೋಲಿಯೋ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ಏನಿರುತ್ತಪ್ಪ ಅಂದರೆ, ನಿಮ್ಮ samples of work, examples of work ಆ ಪೋರ್ಟ್ಫೋಲಿಯೋನಲ್ಲಿ ಇರುತ್ತೆ. ಈ ಪೋರ್ಟ್ಫೋಲಿಯೋನ ಹೇಗೆ ಕ್ರಿಯೇಟ್ ಮಾಡೋದು, ಆ ಪೋರ್ಟ್ಫೋಲಿಯೋನಲ್ಲಿ ಏನೇನು ಇನ್ಕ್ಲೂಡ್ ಆಗಿರಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ.
ನೆಕ್ಸ್ಟು ಫ್ರೀಲ್ಯಾನ್ಸಿಂಗ್ನ ಅಡ್ವಾಂಟೇಜಸ್ಗಳನ್ನ ನಾವು ನೋಡೋದಾದರೆ, ಫ್ರೀಲ್ಯಾನ್ಸಿಂಗ್ನಲ್ಲಿ ಫಿಕ್ಸ್ಡ್ ಟೈಮಿಂಗ್ಸ್ ಇರಲ್ಲ. ಸೊ ನಿಮ್ಮ ಕನ್ವೀನಿಯಂಟ್ ಟೈಮಲ್ಲಿ ನೀವು ವರ್ಕ್ ಮಾಡ್ಬೋದು. ಎಕ್ಸಾಂಪಲ್ಸ್, 9 AM to 6 PM ಕೆಲಸ ಮಾಡಿ ಅಂತ ಇಲ್ಲಿ ಯಾವ ಕ್ಲೈಂಟ್ಸು ಕೂಡ ನಿಮಗೆ ಹೇಳೋದಿಲ್ಲ. ನಿಮ್ಮ ಕನ್ವೀನಿಯಂಟ್ ಟೈಮಿಂಗ್ಸ್ ಯಾವುದ್ಯಾವ್ದಿರುತ್ತೆ, ಲೈಕ್ ನೀವು 12 PMಗಾರು ಸ್ಟಾರ್ಟ್ ಮಾಡ್ಬೋದು ನಿಮ್ಮ ವರ್ಕ್ನ, 11 PMಗಾರು ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಯಾರು ಏನು ಕೇಳೋದಿಲ್ಲ ಟೈಮಿಂಗ್ಸ್ನ. ಬಟ್ ನಿಮ್ಮ ಕ್ಲೈಂಟ್ಸ್ ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಗುಡ್ ಅಮೌಂಟ್ ಆಫ್ ವರ್ಕ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮತ್ತು ನಿಮ್ಮ ಕ್ಲೈಂಟ್ಸ್ಗೆ ನಿಮ್ಮ ಜಾಬ್ ಏನಿರುತ್ತೆ ಅದು ಇಷ್ಟ ಆದರೆ ಅವರು ಬೇರೆಯವ್ರಿಗೆ ಕೂಡ ರೆಫರ್ ಮಾಡ್ತಾರೆ. ಇದರಿಂದ ನಿಮಗೆ ಇನ್ಕಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿನವರೆಗೂ ನಾನು ಫ್ರೀಲಾನ್ಸಿಂಗ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟೆ. ನೆಕ್ಸ್ಟು ನೀವು ನನಗೆ ಕ್ವಶನ್ ಮಾಡ್ಬೋದು, ಈ ಫ್ರೀಲಾನ್ಸಿಂಗ್ ವರ್ಕ್ನ ನಾನು ಎಲ್ಲಿ ಮಾಡ್ಬೋದು, ಕ್ಲೈಂಟ್ಸನ್ನ ಎಲ್ಲಿ ಫೈಂಡ್ ಔಟ್ ಮಾಡ್ಬೋದು, ನನ್ನ ಜಾಬನ್ನ ನಾನು ಎಲ್ಲಿ ಫೈಂಡ್ ಔಟ್ ಮಾಡ್ಬೋದು ಅಂತ ನೀವು ನನ್ನ ಕ್ವಶನ್ ಮಾಡಿದ್ರೆ ನನ್ನ ಆನ್ಸರ್ ಈ ಮೂರು ಪ್ಲ್ಯಾಟ್ಫಾರ್ಮ್ಸ್ ಆಗಿರುತ್ತೆ. Most of the freelancers using these three platforms to earn the money ಅಂತ ನಾನು ಹೇಳ್ಬೋದು. UPWORK ಆಗಿರ್ಬೋದು, FIVERRR ಆಗಿರ್ಬೋದು, freelancer.com ಆಗಿರ್ಬೋದು, ಇದರ ಜೊತೆಗೆ LinkedIn ಮತ್ತು INSTAGRAM ಆಗಿರ್ಬೋದು. ಇದರ ಮೂಲಕ ನಾವು ಫ್ರೀಲ್ಯಾನ್ಸರ್ ವರ್ಕ್ನ ನಾವು ಮಾಡ್ಬೋದು. ಮುಂದಿನ ವಿಡಿಯೋಗಳಲ್ಲಿ ಈ ಪ್ಲ್ಯಾಟ್ಫಾರ್ಮ್ಸ್ನ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಹಾಗಾದರೆ ಫ್ರೀಲಾನ್ಸಿಂಗ್ ವರ್ಕ್ ಮಾಡಿಕೊಂಡು ಮಂತ್ಲಿ ನೀವು ಎಷ್ಟು ಅಮೌಂಟನ್ನ ಅರ್ನ್ ಮಾಡ್ಬೋದು ಅಂತ ನೋಡೋಣ. ಫ್ರೀಲ್ಯಾನ್ಸಿಂಗ್ನಲ್ಲಿ ಆ್ಯಸ್ ಎ ಬಿಗಿನರ್ ನೀವು $1K ಅಷ್ಟು ಅರ್ನ್ ಮಾಡ್ಬೋದು. ನಿಮ್ಮ ಫ್ರೀಲಾನ್ಸಿಂಗ್ ಜರ್ನಿ ಇಂಪ್ರೂವ್ ಆಗಿ ತುಂಬ ಗ್ರೋತ್ ಆದರೆ $3K ಅಷ್ಟು ಅರ್ನ್ ಮಾಡ್ಬೋದು. ಪರ್ ಅವರ್ ಇವಾಗ ನಾನು ನೋಡಿದಾಗೆ $5 per hour as a beginner ನಾನು ಅರ್ನ್ ಮಾಡ್ತಾ ಇರೋದು. ಸೊ ನೀವು ಕೂಡ as a beginner $5 per hour earn ಮಾಡ್ಬೋದು. ಸೊ ಇದು ಫ್ರೀಲಾನ್ಸಿಂಗ್ ಬಗ್ಗೆ ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ನಾನು ಫ್ರೀಲ್ಯಾನ್ಸಿಂಗ್ನ ಕುರಿತು ಇನ್ನಷ್ಟು ಉಪಯುಕ್ತ ಮಾಹಿತಿಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಫ್ರೀಲಾನ್ಸಿಂಗ್ ಬಗ್ಗೆ Personal guide ಬೇಕು ಅಂದರೆ skillpreneur@gmail.comಗೆ ನಿಮ್ಮ ಮೆಸೇಜ್ಗಳನ್ನ ಡ್ರಾಪ್ ಮಾಡಿ. ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಒಟ್ಟಿಗೆ ವರ್ಕ್ ಮಾಡೋಣ ಫ್ರೀಲ್ಯಾನ್ಸರ್ ಆಗಿ. And thank you for watching this video.